ಕೇಂದ್ರದಲ್ಲಿ ಸತತ ಮೂರನೇ ಬಾರಿಗೆ ಸರ್ಕಾರ ರಚಿಸಿರುವ ನರೇಂದ್ರ ಮೋದಿಯವರು ನಿನ್ನೆ ನೂತನ ಸಂಸದರಿಗೆ ಖಾತೆಯನ್ನ ಹಂಚಿಕೆ ಮಾಡಿದ್ದಾರೆ. ಹಾಗೆ ಹಿರಿಯ ಸಚಿವರ ಖಾತೆಯಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಅಂದ್ರೆ ಹಿಂದೆ ಯಾವ ಖಾತೆ ಇತ್ತೋ ಅದೇ ಖಾತೆಯಲ್ಲಿ ಹಿರಿಯರು ಮುಂದುವರೆದಿದ್ದಾರೆ. ರಾಜನಾಥ್ ಸಿಂಗ್, ಅಮಿತ್ ಶಾ ಹಾಗೆ ನಿರ್ಮಲಾಗೆ ಈಗಲೂ ಕೂಡ ಅದೇ ಖಾತೆಯನ್ನ ನೀಡಿದ್ದಾರೆ ನರೇಂದ್ರ ಮೋದಿ. ರಾಜನಾಥ್ ಸಿಂಗ್ ರಕ್ಷಣಾ ಖಾತೆ, ಅಮಿತ್ ಶಾಗೆ ಗೃಹ ಖಾತೆ, ಹಾಗೆ ನಿರ್ಮಲಾ ಸೀತಾರಾಮನ್ಗೆ ಹಣಕಾಸು ಇಲಾಖೆಯನ್ನ ಹಂಚಿಕೆ ಮಾಡಲಾಗಿದೆ. ಸೊ ಈ ಸಚಿವರ ಖಾತೆಯಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಹಿಂದೆನೂ ಕೂಡ ರಾಜನಾಥ್ ಸಿಂಗ್ ರಕ್ಷಣಾ ಸಚಿವರಾಗಿದ್ರು, ಈಗಲೂ ಕೂಡ ಮುಂದುವರೆದಿದ್ದಾರೆ. ಅಮಿತ್ ಶಾ ಕೇಂದ್ರ ಗೃಹ ಸಚಿವರಾಗಿದ್ರು, ಈಗಲೂ ಕೂಡ ಅವರಿಗೆ ಅದೇ ಖಾತೆಯನ್ನ ನೀಡಲಾಗಿದೆ. ಹಾಗೆ ಹಣಕಾಸು ಮಂತ್ರಿ ಆಗಿದ್ರು ನಿರ್ಮಲಾ ಸೀತಾರಾಮನ್, ಈಗ ಅದೇ ಖಾತೆ ಕಂಟಿನ್ಯೂ ಆಗಿದೆ. ಇತ್ತ ಕರ್ನಾಟಕಕ್ಕೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಬಂಪರ್ ಕೊಡುಗೆಯನ್ನ ಕೊಟ್ಟಿದ್ದಾರೆ. 5 ಮಂದಿ ನೂತನ ಸಚಿವರಿಗೆ ಖಾತೆಯನ್ನ ಹಂಚಿಕೆ ಮಾಡಿದ್ದಾರೆ. HD Kumaraswamy ಹಾಗೆ ನಿರ್ಮಲಾ ಸೀತಾರಾಮನ್, ಶೋಭಾ ಕರಂದ್ಲಾಜೆ, ವಿ ಸೋಮಣ್ಣ ಹಾಗೆ ಪ್ರಹ್ಲಾದ್ ಜೋಶಿ ಈ ಐವರಿಗೂ ಕೂಡ ನರೇಂದ್ರ ಮೋದಿ ಖಾತೆ ಹಂಚಿಕೆ ಮಾಡಿದ್ದಾರೆ. ಅಂಡ್ ಹಿರಿಯರ ಸಚಿವರ ಖಾತೆಯಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಹಿಂದೆ ಯಾವ ಖಾತೆ ಇತ್ತೋ ಅದೇ ಖಾತೆಯನ್ನ ಈ ಬಾರಿಯೂ ಕೂಡ ಹಂಚಿಕೆ ಮಾಡಿದ್ದಾರೆ. ಎಸ್, ಮೊನ್ನೆ ಅಷ್ಟೇ ನರೇಂದ್ರ ಮೋದಿ ಸತತ ಮೂರನೇ ಬಾರಿಗೆ ದೇಶದ ಪ್ರಧಾನಿಯಾದ್ರು, ಪ್ರಮಾಣ ವಚನ ಸ್ವೀಕರಿಸಿದ್ರು. ಅದ್ಧೂರಿ ಕಾರ್ಯಕ್ರಮ ರಾಷ್ಟ್ರಪತಿ ಭವನದಲ್ಲೂ ಕೂಡ ನಡೀತು. ಜೊತೆಗೆ 72 ಮಂದಿ ಸಚಿವರು ಕೂಡ ಪ್ರಮಾಣ ವಚನ ಸ್ವೀಕರಿಸಿದ್ರು. ಇನ್ನು ವಿದೇಶಿ ಗಣ್ಯರೆಲ್ಲರೂ ಕೂಡ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ರು. ಇನ್ನು ನಿನ್ನೆ ಖಾತೆ ಹಂಚಿಕೆ ನಡೆದಿದೆ. ವಿವಿಧ ಸಚಿವರಿಗೆ ವಿವಿಧ ಖಾತೆಗಳನ್ನ ನೀಡಲಾಗಿದೆ. ಅದರಲ್ಲಿ ನಿರ್ಮಲಾ ಸೀತಾರಾಮನ್, ಅಮಿತ್ ಶಾ ಮತ್ತೆ ರಾಜನಾಥ್ ಸಿಂಗ್ ಇವರಿಗೆ ಹಿಂದೆ ಯಾವ ಖಾತೆ ಇತ್ತೋ ಅದೇ ಖಾತೆಯನ್ನ ಈ ಬಾರಿಯೂ ಕೂಡ ನರೇಂದ್ರ ಮೋದಿ ಹಂಚಿಕೆ ಮಾಡಿದ್ದಾರೆ. ಅಂಡ್ ಕರ್ನಾಟಕಕ್ಕೂ ಕೂಡ ಪ್ರಧಾನಿ ನರೇಂದ್ರ ಮೋದಿ ಸಂಪುಟದಲ್ಲಿ ಜಾಕ್‌ಪಾಟ್ ಒದಗಿ ಬಂದಿದೆ. ಕುಮಾರಸ್ವಾಮಿ ಹಾಗೆ ನಿರ್ಮಲಾ ಸೀತಾರಾಮನ್, ಇನ್ನು ಪ್ರಹ್ಲಾದ್ ಜೋಶಿ, ಶೋಭಾ ಕರಂದ್ಲಾಜೆ, ವಿ ಸೋಮಣ್ಣ ಅವರಿಗೆ ಖಾತೆಗಳನ್ನ ಹಂಚಿಕೆ ಮಾಡಿದ್ರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.